ನ್ಯೂಸ್ಗೆ ಸ್ವಾಗತ. ನಾನು ವೀಣಾ. ಅನಕ್ಷರಸ್ಥರೂ ಸಹ ಕನಿಷ್ಠ ಮಟ್ಟದ ಅಕ್ಷರ ಜ್ಞಾನವನ್ನು ಪಡೆದು ತಮ್ಮ ಸಹಿ ಮತ್ತು ತಮ್ಮ ಜೀವನವನ್ನು ನಿರ್ವಹಣೆ ಮಾಡಲು ಸಾಕ್ಷರತೆ ನೆರವಾಗಲಿದೆ ಎಂದು ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಮಹೇಶ್ ದೊಡ್ಮನಿ ಹೇಳಿದರು. ಬುಧವಾರ ಪಟ್ಟಣದಲ್ಲಿ ಸರಕಾರ ಸರ್ಕಾರಿ ನೌಕರರ ಭವನದಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತಾ ಇಲಾಖೆಯಿಂದ ಸ್ವಯಂ ಸೇವಕ ಸೇವಕರಿಗೆ ಕ್ರಿಯಾತ್ಮಕ ಕಲಿಕೆಗಾಗಿ ಸಂಚಲನಾ ಕಾರ್ಯಕ್ರಮ ಎಂಬ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿ, ಕೇಂದ್ರ ಸರ್ಕಾರದ ನವಭಾರತ್ ಉಲ್ಲಾಸ್ ಯೋಜನೆಯಲ್ಲಿ ಆರಂಭವಾಗಿರುವ ಜಾಗೃತಿ ಪಯಣವಾಗಿದ್ದು, ಅನ ಅನಕ್ಷರತೆ ಹೆಚ್ಚಾಗಿರುವ ಪ್ರದೇಶದಲ್ಲಿ ಸಾಕ್ಷರತೆಯನ್ನು ಬಿತ್ತುವಂತಹ ಕೆಲಸವನ್ನು ಮಾಡಲಾಗುತ್ತಿದೆ. ಉಲ್ಲಾಸ್ ಯೋಜನೆಯಡಿ ಅನಕ್ಷರಸ್ಥರಿಗೆ ಜ್ಞಾನದಾಸೋಹವನ್ನು ನೀಡಲು ಆನ್ಲೈನ್ ಸಮೀಕ್ಷೆಯನ್ನು ಮಾಡಿದ್ದು, ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯ ಹದಿಮೂರು ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ಸಾವಿರದ ಒಂಬೈನೂರ ಐವತ್ತು ಜನ ಅಕ್ಷರಸ್ಥರನ್ನು ಗುರುತಿಸಿ ಅವರನ್ನು ಸಾಕ್ಷರನ್ನಾಗಿ ಮಾಡಲು ನಾನ್ನೂರ ಅರವತ್ತೈದು ಸ್ವಯಂ ಸೇವಕ ಬೋಧಕರನ್ನು ಆಯ್ಕೆ ಮಾಡಿ ತರಬೇತಿ ನೀಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಇಒ ಜಯಪ್ಪ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಎಸ್ ಗಣೇಶ್, ವಯಸ್ಕರ ಶಿಕ್ಷಣ ನೋಡಲ್ ಅಧಿಕಾರಿ ಜಮೀನ್ ಅಹಮದ್, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಸೈಯದ್ ಹಸನ್ ಶರೀಫ್, ಮೊಹಮ್ಮದ್ ಮುಹಿಬುಲ್ಲಾ, ಕಾರ್ಯಕ್ರಮ ಸಹಾಯಕರಾದ ಶೈಲಜಾ ಇತರರು ಹಾಜರಿದ್ದರು. ವರದಿ ಸತೀಶ್ ಎಂ ಪವಾರ್, ಚನ್ನಗಿರಿ.
ಗೌರವ ಸಿಗುತ್ತೆ. ಅವ್ರ ಹತ್ರ ಒಡನಾಟ ಆದ್ರೆ, ಅವ್ರಿಗೆ ಕಲ್ಸಿದ್ರೆ ನಿಮ್ಗೊಂಥರ ತೃಪ್ತಿ. ಅವರು ಏನೋ ಏನಪ್ಪ ನಮ್ಮ ಹುಡುಗ ಏನೋ ಕಲ್ಸಿದ, ಇಲ್ಲ ನಮ್ಮ ಹುಡುಗಿ ಏನೋ ಕಲ್ಸಿದ್ರು, ಇಲ್ಲ ನಮ್ಮ ಊರಿನ ಯುವಕರು ಏನೋ ಕಲ್ಸಿದ್ರು ಅಂತ ಅವ್ರಿಗೂ ಹುಮ್ಮಸ್ಸು, ನಿಮಗೂ ಹುಮ್ಮಸ್ಸು. ಏನೋ ಒಂದು ಕೆಲಸ ಮಾಡ್ತಾರೆ ಮಾಡದೇ ಇರ್ಬೋದು, ಇಲ್ಲ ಯಾವ್ದೇ ಕೆಲಸ ತೊಡಗದೇ ಇರ್ಬೋದು, ಆದ್ರೆ ಅವ್ರು ಮಾತಾಡ್ಸೋದು, ಅವ್ರ ಒಂದು ಅಕ್ಷರ ಕಲಿಕೆ ಜ್ಞಾನ ಕೊಡೋದಿದೆಯಲ್ಲ, ಅದು ನಿಮಗೆ ಬಹಳ ಖುಷಿ ಕೊಡುತ್ತೆ ನೀವು ಫೀಲ್ಡಿಗೆ ಹೋದಾಗ. ಆಮೇಲೆ ಅವರು ನಿಮ್ಗೆ ಅಷ್ಟೇ ಬೆಲೆ ಕೊಡ್ತಾರೆ. ಈಗ ಏನಾಗುತ್ತೆ, ಒಂದು ಏನೋ ಒಂದು ಕೊಡುಗಳಿಗೆ ಒಂದು ಬಾಂಧವ್ಯ ಬೆಳೆಯುತ್ತೆ, ಏನೋ ಒಂದು ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ಈ ಇಲಾಖೆ ಬಹಳ ಕೊಡುತ್ತೆ ಅಂತ ಯುವಕರು ಬಹಳಷ್ಟು ಜನ ಇದಾರೆ. ಊರಲ್ಲಿ ಸುಮ್ಮನೆ ಏನಾದ್ರು ಕಾಲಹರಣ ಮಾಡ್ತಿರ್ತೀವಿ, ಒಂದಿಷ್ಟು ಆತ್ಮತೃಪ್ತಿ ಸಿಗುತ್ತೆ ನಮ್ಗೆ. ಏನಾದ್ರು ಒಂದು ಏನೋ ಅವ್ರಿಗೆ ಏನೋ ಕಲಿಸಿ, ನಾನೇನೋ ಓದಿದ್ದೀನಿ, ನಾನೇನೋ ಒಂದು ಸ್ಥಾನದಲ್ಲಿ ಇದ್ದೀನಿ, ಅವ್ರಿಗೆ ಹೇಳೋ ಮಟ್ಟಕ್ಕೆ ಇದ್ಮೇಲೆ, ಕಲಿಸೋ ಮಟ್ಟಕ್ಕೆ ಇದ್ಮೇಲೆ ಒಂದು ಸ್ವಲ್ಪ ಅಲ್ಪ ಕಾಣಿಕೆಯನ್ನು ಕೊಡೋದ್ರಾಗೇನು ದೊಡ್ಡ ಇದು ತಪ್ಪೇನಿಲ್ಲ. ಅದು ಒಂದು ಹೆಗ್ಗಳಿಕೆ ಆಗುತ್ತೆ. ನಮ್ಮ ಶಿಕ್ಷಕರು ಸಹ ನಿಮ್ಗೆ ಹೆಚ್ಚಿನ ಸಹಕಾರವನ್ನು ಕೊಡ್ತಾರೆ. ಹಾಗಾಗಿ ಇದು ಗೌರವ ಕೊಡುವಂತ ಹುದ್ದೆ, ಗೌರವ ತಗೊಳ್ಳುವಂತ ಕೆಲಸ. ಆ ನಿಟ್ಟಿನಲ್ಲಿ ಒಂದಿಷ್ಟು ಒಂದು ಇಲಾಖೆ ಕೆಲಸವನ್ನ ರಾಷ್ಟ್ರೀಯ ಕೆಲಸ ಅಂತ ಹೇಳಿ, ಇದೊಂದು ಪವಿತ್ರ ಕಾರ್ಯ ಅಂತ ಹೇಳಿ ನೀವೆಲ್ಲರೂ ಸಹ ದಯಮಾಡಿ ಯಾವುದೇ ಒತ್ತಡ ಇಲ್ಲದೆ, ಯಾವುದೇ ಸಂಕೋಚ ಇಲ್ಲದೆ, ಬಿಗುಮಾನ ಇಲ್ಲದೆ, ನೀವು ಸ್ವಾಭಿಮಾನ ಕಳ್ಕೊಳ್ಳದೆ ಒಂದಿಷ್ಟು ಆತ್ಮ ಗೌರವದಿಂದ ಒಂದಿಷ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಹೀಗೆ ಹೀಗೆ ಅಂತ ಹೇಳಿ ಅಂತ ಹೇಳಿಬಿಟ್ರೆ ಅವರು ನಮ್ಮ ಜೊತೆಗೆ ಒಂದು ಅಕ್ಷರ ಸಹಿ ಮಾಡಕ್ಕಾರ ಬರ್ತಾರೆ. ಕೆಲವು ಸಹಿ ಮಾಡಕ್ಕೂ ಬರೋದಿಲ್ಲ, ಹೆಸರು ಇಲ್ಲ.
ಅವ್ರ ಹಂಗೆ ಹೋಗ್ಬೇಕಾ, ಅವ್ರ ಹಂಗೆ ಅಂತೆ ಕಾಣ್ಬೇಕಾ? ಒಂದಿಷ್ಟು ನನ್ನಿಂದ ಏನಾದ್ರು ಒಂದು ಅಕ್ಷರ ಜ್ಞಾನ ಸಿಕ್ತು ಅಂದ್ರೆ ಸಹಿ ಮಾಡಿ ಬಹಳ ಖುಷಿ ಪಡ್ತಾರೆ. ನೋಡಿ, ನೀವು ಬೈತಾ ಬೈತಾ ಹೋದ್ಮೇಲೆ ಅವ್ರು ನಿಮ್ಗೆ ಹೆಂಗ್ ಹೇಳ್ತಾರೆ ಮಾತುಗಳನ್ನ ಆವಾಗ ನಮ್ಗೆ ಹೇಳ್ತಾರೆ. ಅಂತ ಒಳ್ಳೆ ಕಾರ್ಯಕ್ರಮವನ್ನು ನಾವೆಲ್ಲರೂ ಮಾಡಬೇಕು. ಇಲಾಖೆ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ನೀವೆಲ್ಲ ಅನುಷ್ಠಾನ ಯಶಸ್ವಿಗೊಳಿಸ್ತೀರಿ ಅಂತ ಆಶಿಸ್ತಾ ನಾನು ಮಾತನ್ನು.
ಅಂತ ಕೆಲಸ. ನಮ್ ಜಯಣ್ಣವ್ರು ಬಂದ್ ಕೂಡಲೇ ಹೇಳಿದ್ರು, ಅಣ್ಣ ಏನಣ್ಣ ನೀನು ಬಿ ಒ ಯಾಕಾಗಲ್ಲ, ಸುಮ್ಮನೆ ನೀನು ಬರೀ ಇದೇ ಹುದ್ದೆಯಲ್ಲಿ ಯಾಕೆ ಇದೆಯಾ ಅಂತ ಬಂದು ಕುತ್ಕೊಂಡ್ ಕೂಡಲೇ ಕೇಳಿದ್ರು. ನಿಮ್ಮಂತ ಕ್ರಿಯಾಶೀಲ ಅಧಿಕಾರಿಗಳು ನಮ್ ಜೊತೆಗೆ ಇರ್ಬೇಕು, ನೀವು ಬಿ ಒ ಆಗಿ ಎಲ್ ಬೇಕಲ್ಲೇ ಕರೀತಾರೆ ಯಾಕೆ ಹೋಗೋದಿಲ್ಲ ಅಂದ್ರು. ಆದ್ರೆ ನನಗೆ ಒಂದು ದೊಡ್ಡ ಒಂದು ಆ ಏನಪ್ಪಾ ಅಂತಂದ್ರೆ ಸಮಸ್ಯೆ ಇದೆ. ನಮ್ಮ ಮನೆಯವರು ಬಿ ಒ ಆಗ್ಬೇಡ ಅಂತ ಹೇಳ್ಬಿಡ. ನಮ್ಮ ಮನೆಯವ್ರು ಏನ್ ಹೇಳೋದಂದ್ರ, ನೀವು ಬಿ ಒ ಆಗಿದ್ರೆ ಈ ಸಾಕ್ಷರತೆ ದಾವಣಗೆರೆ ಜಿಲ್ಲೆಯಲ್ಲಿ ಮಕಾಡೆ ಮಕ್ಕ ಬಿಡ್ತೈತಿ, ಅದನ್ನ ಸಂಪೂರ್ಣ ಮಾಡಿ ರಿಟೈರ್ಡ್ ಆಗ್ಬಿಡು ಅಂತ ಹೇಳ್ಬಿಡ. ಹೀಗಾಗಿ ನನಗೆ ಪುಣ್ಯ ಬಂದಿರತಕ್ಕಂಥದ್ದು, ಒಂದು ಕ್ರಿಯಾಶೀಲತೆ ಬದುಕು ಬಂದಿರತಕ್ಕಂಥದ್ದು, ನಿಮ್ಮಂತವ್ರ ಜೊತೆಗೆ ಒಡನಾಟ ಇಟ್ಕೊಂಡು ಒಂದು ನಾಲ್ಕು ಮಂದಿ ಅನಕ್ಷರಸ್ಥರಿಗೆ ಒಂದು ಅಕ್ಷರ ಕಲಿಸ್ತಕ್ಕಂಥ ಒಂದು ಧರ್ಮದ ಕೆಲಸ ನಾನು ಬಿಗಿ ಹಿಡ್ಕೊಂಡ್ಬಿಟ್ಟೆ, ಏನ್ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಬಾರಕ್ಕ ಬಾತಂಗಿ ಕಲಿಯಾಕ ಹೋಗೋಣ, ಬಾರಕ್ಕ ಬಾತಂಗಿ ಕಲಿಯಾಕ ಹೋಗೋಣ, ಅಕ್ಷರ ಕಲಿಯೋಣ ಆನಂದವಾಗಿ ಇರೋಣ, ಅಕ್ಷರ ಕಲಿಯೋಣ ಆನಂದವಾಗಿ ಇರೋಣ. ಹೇ ಬಾರಕ್ಕ ಬಾತಂಗಿ ಅ ಆ ಇ ಈ ಕಲಿಸೋಣ, ಬಾರಕ್ಕ ಬಾತಂಗಿ ಏಳು ಚಿಹ್ನೆ ಕಲಿಸೋಣ, ಏಳು ಚಿಹ್ನೆ ಕಲಿಸೋಣ, ಅಕ್ಷರ ಕಲಿಯೋಣ ತಕ ತಕ ಕುಣಿಯೋಣ, ಅಕ್ಷರ ಕಲಿಯೋಣ ತಕ ತಕ ಕುಣಿಯೋಣ, ಸಾಕ್ಷರರಾಗಿ ಮಾಡೋಣ, ಸಾಕ್ಷರರಾಗಿ ಮಾಡೋಣ. ಹೇ ಬಾರಕ್ಕ ಬಾರಜ್ಜ ಬಾತಂಗಿ ಬಾಣ್ಣ, ಅಕ್ಷರ ಕಲಿಯೋಣ, ಅಕ್ಷರ ಕಲಿಸೋಣ, ಅಕ್ಷರ ಕಲಿಸೋಣ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ಬಹಳ ಸರಳವಾಗಿ ತಿಳಿಸ್ತಕ್ಕಂಥ ಈ ಒಂದು ಈ ಸಾಕ್ಷರತಾ ಕಾರ್ಯಕ್ರಮ ಇದು ಕಳೆದ ನೂರ ಹತ್ತು ವರ್ಷಗಳಿಂದ ಜಾರಿಯಲ್ಲಿದೆ ನಮ್ಮ ರಾಜ್ಯದಲ್ಲಿ. ಸರ್ ಎಂ ವಿಶ್ವೇಶ್ವರಯ್ಯನವರು ಸೈಕಲ್ ಮೂಲಕ ಸವಾರಿ ಮಾಡಿ ಅನಕ್ಷರಸ್ಥರಿಗೆ ಅಕ್ಷರವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಸರ್ ಎಂ ವಿಶ್ವೇಶ್ವರಯ್ಯನವರು. ಮೈಸೂರಿನ ದಿವಾನರು ಅವರು ಸಹ ಅನಕ್ಷರಸ್ಥರಿಗೆ ಅಕ್ಷರವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಅಂತ ಪುಣ್ಯದ ಕೆಲಸವನ್ನು ಮಹಾನ್ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಮಾಡಿದ್ದಾರೆ.
ನಮ್ಮ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಶೇಕಡ ಎಪ್ಪತ್ತೇಳು. ನಮ್ಮ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಎಪ್ಪತ್ತೇಳು. ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ N I L P Navabharat ಸಾಕ್ಷರತಾ ಕಾರ್ಯಕ್ರಮ, ಈ ನವಭಾರತ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಮೂವತ್ತೆಂಟು ಸಾವಿರದ ನೂರ ನಲವತ್ತೊಂದು ಮಂದಿ ಅನಕ್ಷರಸ್ಥರನ್ನ ನಾವು ಉಲ್ಲಾಸ ಮೂಲಕ ಸಮೀಕ್ಷೆ ಮಾಡಿದ್ದೇವೆ. ಮೂವತ್ತೆಂಟು ಸಾವಿರದ ನೂರ ನಲವತ್ತೊಂದು ಮಂದಿಯನ್ನ ಅನಕ್ಷರಸ್ಥರನ್ನ ಉಲ್ಲಾಸ ಮೂಲಕ ಸಮೀಕ್ಷೆ ಮಾಡಿದ್ದೇವೆ. ಈಗಾಗಲೇ ನಾವು ದಾವಣಗೆರೆ ಉತ್ತರ ವಲಯದಲ್ಲಿ ತರಬೇತಿ ಪೂರ್ಣಗೊಂಡಿದೆ, ದಾವಣಗೆರೆ ದಕ್ಷಿಣದಲ್ಲಿ ತರಬೇತಿ ಪೂರ್ಣಗೊಂಡಿದೆ. ಈ ದಿನ ಚನ್ನಗಿರಿ ತಾಲೂಕಿನಲ್ಲಿ ಇವತ್ತು ಮತ್ತು ನಾಳೆ ದಿವಸ ತರಬೇತಿ ನಡೀತಾ ಇದೆ. ಇವತ್ತಿನ ದಿವಸ ನಲ್ಲೂರು ಕನ್ನಡ, ನಲ್ಲೂರು ಉರ್ದು, ಕೆರೆಬಿಳಚಿ ಕನ್ನಡ, ಕೆರೆಬಿಳಚಿ ಉರ್ದು, ಒಟ್ಟು ನಾಲ್ಕು ಕ್ಲಸ್ಟರಿನ ಸ್ವಯಂ ಸೇವಕ ಬೋಧಕರು ಈ ತರಬೇತಿಯಲ್ಲಿ ಬಂದಿದ್ದೀರಿ. ಇಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ತರಬೇತಿ ತೆಗೆದುಕೊಳ್ಳಿಕ್ಕೆ ಬಂದಿರತಕ್ಕಂಥವ್ರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಮುಖ್ಯವಾಗಿ ಮನಪೂರ್ವಕವಾಗಿ ಮನಸಂತೋಷವಾಗಿ ನೀವು ಬಂದಿದ್ದಕ್ಕಾಗಿ ಜಿಲ್ಲಾ ಪಂಚಾಯಿತಿಯ ಪರವಾಗಿ, ನಮ್ಮ ಹಿರಿಯ ಅಧಿಕಾರಿಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನ ನಿಮಗೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಕ್ಲಾಪ್ಸ್ ಹಾಕ್ರಿ, ಏನಾಗೋದಿಲ್ಲ, ರಕ್ತ ಪರಿಶುದ್ಧ ಆಕತಿ. ಕ್ಲಾಪ್ ಜೋರಾಗಿ ಬರ್ತಾ ಇಲ್ಲ, ರಕ್ತ ಪರಿಶುದ್ಧ ಆಗ್ಬೇಕಾದ್ರೆ ಚಪ್ಪಾಳೆ ಜೋರಾಗಿ ಹೊಡಿಬೇಕು. ಆ ಪುಸ್ತಕವನ್ನ ಕೆಳಗಡೆ, ಪುಸ್ತಕ ಕೆಳಗಡೆ ಪುಸ್ತಕ ಇಟ್ಕೊಂಡು ನೀಟಾಗಿ ಒಂದ್ಸಲ ಚಪ್ಪಾಳೆ ಹೊಡಿರಿ. ಆ ಫ್ಯಾನಿನ ಸೌಂಡ್ ಫ್ಯಾನಿನ ಸೌಂಡ್ ನಿಮಗೆ ಕೇಳಬಾರ್ದು, ಆ ರೀತಿ ಹೊಡೆದ್ರೆ ನೋಡೋಣ. ಅನಕ್ಷರಸ್ಥರಂದ್ರೆ ಯಾರು? ಓದಲಿಕ್ಕೆ ಬರೋದಲ್ಲ, ಬರೀಲಿಕ್ಕೆ ಬರೋದಲ್ಲ, ಲೆಕ್ಕ ಮಾಡ್ಲಿಕ್ಕೆ ಬರೋದಲ್ಲ. ಇವ್ರಿಗೇನಂತಾರ? ಜೋರಾಗಿ ಮಾತಾಡ್ರಿ, ನಾನು ಒಬ್ಬರೇ ಮಾತಾಡಬಾರ್ದು, ಮಾತಾಡಿ ಜೋರಾಗಿ.
ಅವರೇ ಒಂದು ರೋಲ್ ಮಾಡೆಲ್, ತುಂಬಾ ಇನ್ಸ್ಪೈರಬಲ್ ಪರ್ಸನ್. ವ್ಯಕ್ತಿಗಳು ಒಬ್ಬೊಬ್ರು ಒಂದೊಂದ್ ಥರ ಇರುತ್ತೆ, ಇನ್ಸ್ಪೈರ್ ಮಾಡೋರು ಇರ್ತಾರೆ, ಪರ್ಸ್ಪೈರ್ ಮಾಡೋರು ಇರ್ತಾರೆ. ಅಂದ್ರೆ ನಮ್ಮನ್ನ ಉರಿದುಂಬಿಸೋರು ಇರ್ತಾರೆ, ಹಂಗೆ ಸಪ್ರೆಸ್ ಮಾಡೋರು ಇರ್ತಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ನಾನು ಬಂದಾಗ ನಂದೆ ಪಾಪ ಅದು ಬಿಚ್ಚಿ ಮನ ಬಿಚ್ಚಿ ಹೇಳ್ಬಿಟ್ರು, ಆ, ಇಲ್ಲ ನಾನು ಇದೇ ಕಾರ್ಯಕ್ರಮದಲ್ಲಿ ಮುಂದುವರಿತೀನಿ, ಇದರಲ್ಲೇ ನನಗೆ ಬಹಳ ಆಸಕ್ತಿ ಇದೆ ಅಂತ. ಮನುಷ್ಯ ನಾವೇನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಮಾಡೋದ್ರಲ್ಲಿ ಎಷ್ಟು ಮಟ್ಟಿಗೆ ನಾವು ನಮ್ಮನ್ನ ತೊಡಸ್ಕೊಂತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ನಾನು ಹೇಳೋದು ನೀವು ಸರಿಯಾಗಿ ಅರ್ಥ ಆಗ್ಬೇಕು. ಯಾಕಂದ್ರೆ ನಾವು ಕಸ ಹೊಡೆಯೋದಾಗ್ಲಿ ತುಂಬಾ ಚೆನ್ನಾಗಿ ಮಾಡ್ಬೇಕು, ಸ್ಮಾರ್ಟ್ ಆಗಿ ಮಾಡ್ಬೇಕು, ಅದಕ್ಕೆ ಬಹಳ ಬೆಲೆ ಇರುತ್ತೆ. ಕಸವನ್ನ ರಸ ಮಾಡುವಂತಹ ಒಂದು ಚಾಕಚಕ್ಯತೆಯನ್ನ ನಮ್ಮ ಮಹೇಶ್ ದೊಡ್ಡಮನೆಯವರು ಇಟ್ಕೊಂಡಿದ್ದಾರೆ. ಆ ಇದೊಂದು ಪುಣ್ಯದ ಕೆಲಸ. ಒಬ್ರಿಗೆ ನಾಲ್ಕು ಅಕ್ಷರ ಕಲಿಸೋದು, ಒಂದು ಸಾಕ್ಷರನ್ನಾಗಿ ಮಾಡೋದು ಅಂತಂದ್ರೆ ಇದು ದೇಶ ಕಟ್ಟುವಲ್ಲಿ ನಿಮ್ ಪಾತ್ರ ಬಹಳ ದೊಡ್ಡದು.
ನಿಮಗೆ ನಾವು ಸಂಬಳ ಕೊಡೋದಿಲ್ಲ. ಏನು ಸರ್ಕಾರ ಏನಾದ್ರು ಗೌರವಧನ ಅಂತ ಏನಾದ್ರು ಕೊಟ್ರೆ ಅದನ್ನ ನಿಮ್ಮ ಅಕೌಂಟ್ಗೆ ಸರ್ಕಾರದ ನಿಯಮ ಪ್ರಕಾರ ನಾವು ಪೇ ಮಾಡ್ತೀವಿ. ನಿಮ್ಮ ಹತ್ರ ಎಲ್ಲ ಪಾಸ್ಬುಕ್ ಎಲ್ಲ ತೆಗೆದುಕೊಂಡಿರ್ತೀವಿ, ಆ ಪ್ರಕಾರ ಕೊಡ್ತೀವಿ. ಆದ್ರೆ ನೀವು ನಾಲ್ಕು ಅಕ್ಷರ ಕಲ್ತಿದ್ದೀರಿ, ವಿದ್ಯಾವಂತರಾಗಿದ್ದೀರಿ. ಯಾರು ನಮಗೆ ಏನು ಹದಿನಾಲ್ಕು ವರ್ಷದಿಂದ ಆ ವಯೋಸಹಜ ಹಂಡ್ರೆಡ್ ಇಯರ್ ತನಕ ಯಾರು ಅನಕ್ಷರಸ್ಥರಿದ್ದಾರೆ ಅವರಿಗೆ ಆ ಏನೋ ಬಾಳಿನ ಬಾಳಿಗೆ ಬೆಳಕು ಮತ್ತೆ ಆ ಸವಿಬರಹ, ಒಂದು ಪಾಠ ಮಾಡೋದಕ್ಕೆ, ಇನ್ನೊಂದು ವರ್ಕ್ ಮಾಡೋದಕ್ಕೆ ತುಂಬಾ ಅತ್ಯುತ್ತಮವಾದಂತಹ ಒಂದು ಮೆಟೀರಿಯಲ್ ಕೊಡ್ತಾರೆ. It means ನಾವು ಮಹೇಶ್ ದೊಡ್ಡಮನಿ ತರನೇ ನಾವು ನಾವ್ ಎಷ್ಟು ಜನ ಕೊಟ್ಟಿದ್ದಾರೆ, ಒಬ್ಬೊಬ್ರಿಗೆ ಇಪ್ಪತ್ತು ಜನ ಇರ್ತಾರಲ್ಲ, ನಿಮಗೆ ಇಪ್ಪತ್ತು ಜನನ್ನ ನೀವು ಸಾಕ್ಷರನ್ನಾಗಿ ಮಾಡ್ಬೇಕು, ಬಹಳ ಡೈನಮಿಕ್ ಮಾಡ್ಬೇಕು. ನೀವು ಅದು ಯಾವ ರೀತಿ ಮಾಡ್ತೀರಾ ಹೇಳ್ರಿ. ಜಮೀಲ್ ನೋಡಪ್ಪ, ನಾನು ಖಂಡಿತವಾಗೂ ಭೇಟಿ ಕೊಡ್ತೀನಿ. ನಾನು ಈ ಹುದ್ದೆಯನ್ನ ಬಿ ಯು I ಬರೋದ್ಕಿಂತ ಹನ್ನೊಂದು ತಿಂಗಳು ಶಿವಮೊಗ್ಗ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡಿ ಬಂದಿದ್ದೀನಿ. ಆ ಸಮಯದಲ್ಲಿ ನಿಮಗೊಂದು ಪುಣ್ಯ ಏನಂತಂದ್ರೆ, ಆ ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಕಾರ್ಯಕ್ರಮ ಕೊಟ್ಬಿಟ್ಟಿದ್ವಿ. ಅವರು ಅದಕ್ಕೆ ಅಡಿಷನಲ್ ದುಡ್ಡು ಹಾಕಿ ಕಾರ್ಯಕ್ರಮವನ್ನ ಅವರು ಬಹಳ ಚೆನ್ನಾಗಿ ಮಾಡ್ಕೊಟ್ಟಿದ್ರು. ಆ ಇವತ್ತು ನಾನು ಬಹಳ ಸ್ಮರಣೆ ಮಾಡ್ತೀನಿ, ಯಾಕಂದ್ರೆ ಅಲ್ಲಿಗೆ ಫೋನ್ ಮಾಡಿ ಅವ್ರು ಯಾರೋ ಡೈರೆಕ್ಟರ್ ಮಂಜುನಾಥ್ ಅಂತ ಇದ್ರು.